ದೇವಸ್ಥಾನಗಳಿಗೆ ನಾವೇನು ಮುಜರಾಯಿ ಇಲಾಖೆಯಲ್ಲಿ ಯಾವುದೂ ತೀರ್ಮಾನ ಮಾಡಿಲ್ಲ. ನಾನು ಕೂಡ ನಿಮ್ಮ ಅಭಿಪ್ರಾಯನೇ ಹೊಂದಿರ್ತಕ್ಕಂಥವನು. ಅದಕ್ಕೇನು ಇಂಥದೇ ಡ್ರೆಸ್ ಹಾಕೊಂಡು ಹೋಗ್ಬೇಕು ಅದರಲ್ಲಿ ನಂಬಿಕೆ ಇಲ್ಲ. ಶರ್ಟ್ ಹಾಕೊಂಡಿರೋರು ಶರ್ಟ್ ಹಾಕೋಬೋದು, ಪ್ಯಾಂಟ್ ಹಾಕೊಂಡಿರೋರು ಪ್ಯಾಂಟ್ ಹಾಕೋಬೋದು, ಸೀರೆ ಉಟ್ಟಿರೋರು ಸೀರೆ ಉಟ್ಕೊಂಡಿರ್ಬೋದು, ಅಥವಾ ಎಂಥದಮ್ಮ ಇನ್ನೊಂದು ಹಾಕೊಂಡು ಹೋಗ್ಬೋದು. ದೇವರು ಇಂಥದೇ ಡ್ರೆಸ್ ಹಾಕೊಂಡು ಬರ್ರಿ ಅಥವಾ ಬಟ್ಟೆ ಬಿಚ್ಚಾಕ್ಬಿಟ್ಟು ಬರ್ರಿ ಅಂತ ಹೇಳೋದಿಲ್ಲ. ಭಕ್ತಿ ಶುದ್ಧವಾಗಿದೆ ಇದ್ರೆ ಸಾಕು ಅಷ್ಟೇ. ಶುದ್ಧವಾದಂಥ ಭಕ್ತಿ ಇರಬೇಕು. ಶುದ್ಧವಾದಂಥ ಭಕ್ತಿನೇ ಇಲ್ಲದೆ ಹೋದ್ರೆ, ಆಷಾಢಭೂತಿ ಥರದ ಭಕ್ತಿ ಇದ್ರೆ ಪ್ರಯೋಜನ ಏನು? ಆಮೇಲೆ ಬಸವಾದಿ ಶರಣರು ಹೇಳಿದ್ರಲ್ಲ, ದೇವ್ರು ಇಲ್ಲೇ ಇದ್ದಾನೆ, ಎಲ್ಲ ಕಡೆನೂ ದೇವ್ರು ಇದ್ದಾನೆ, ದೇವರು ಸರ್ವತ್ರಯಾಮಿ ಅಂತ ಹೇಳ್ತಾರೆ. ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಅಲ್ವಾ? ಮತ್ತೆ ದೇವರು ಇಲ್ಲೇ ಇರುವಾಗ ಏನೋ ಕೆಲವರು ನಂಬಿಕೆ, ದೇವರು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗೋದ್ರಿಂದ ಏನೋ ಒಂದು ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ಇರಬೇಕು. ನಾವು ನಂಬಿಕೆಗಳಿಗೆ ವಿರುದ್ಧ ಇಲ್ಲ. ದೇವಸ್ಥಾನಗಳಿಗೆ ನಾವೇನು ಮುಜರಾಯಿ ಇಲಾಖೆಯಲ್ಲಿ ಯಾವುದೂ ತೀರ್ಮಾನ ಮಾಡಿಲ್ಲ. ನಾನು ಕೂಡ ನಿಮ್ಮ ಅಭಿಪ್ರಾಯನೇ ಹೊಂದಿರ್ತಕ್ಕಂಥವನು. ಅದಕ್ಕೇನು ಇಂಥದೇ ಡ್ರೆಸ್ ಹಾಕೊಂಡು ಹೋಗ್ಬೇಕು ಅದರಲ್ಲಿ ನಂಬಿಕೆ ಇಲ್ಲ. ಶರ್ಟ್ ಹಾಕೊಂಡಿರೋರು ಶರ್ಟ್ ಹಾಕೋಬೋದು, ಪ್ಯಾಂಟ್ ಹಾಕೊಂಡಿರೋರು ಪ್ಯಾಂಟ್ ಹಾಕೋಬೋದು, ಸೀರೆ ಉಟ್ಟಿರೋರು ಸೀರೆ ಉಟ್ಕೊಂಡಿರ್ಬೋದು, ಅಥವಾ ಎಂಥದಮ್ಮ ಇನ್ನೊಂದು ಹಾಕೊಂಡು ಹೋಗ್ಬೋದು. ದೇವರು ಇಂಥದೇ ಡ್ರೆಸ್ ಹಾಕೊಂಡು ಬರ್ರಿ ಅಥವಾ ಬಟ್ಟೆ ಬಿಚ್ಚಾಕ್ಬಿಟ್ಟು ಬರ್ರಿ ಅಂತ ಹೇಳೋದಿಲ್ಲ. ಭಕ್ತಿ ಶುದ್ಧವಾಗಿದೆ ಇದ್ರೆ ಸಾಕು ಅಷ್ಟೇ. ಶುದ್ಧವಾದಂಥ ಭಕ್ತಿ ಇರಬೇಕು. ಶುದ್ಧವಾದಂಥ ಭಕ್ತಿನೇ ಇಲ್ಲದೆ ಹೋದ್ರೆ, ಆಷಾಢಭೂತಿ ಥರದ ಭಕ್ತಿ ಇದ್ರೆ ಪ್ರಯೋಜನ ಏನು? ಆಮೇಲೆ ಬಸವಾದಿ ಶರಣರು ಹೇಳಿದ್ರಲ್ಲ, ದೇವ್ರು ಇಲ್ಲೇ ಇದ್ದಾನೆ, ಎಲ್ಲ ಕಡೆನೂ ದೇವ್ರು ಇದ್ದಾನೆ, ದೇವರು ಸರ್ವತ್ರಯಾಮಿ ಅಂತ ಹೇಳ್ತಾರೆ. ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಅಲ್ವಾ? ಮತ್ತೆ ದೇವರು ಇಲ್ಲೇ ಇರುವಾಗ ಏನೋ ಕೆಲವರು ನಂಬಿಕೆ, ದೇವರು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗೋದ್ರಿಂದ ಏನೋ ಒಂದು ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ಇರಬೇಕು. ನಾವು ನಂಬಿಕೆಗಳಿಗೆ ವಿರುದ್ಧ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.